ಸರ್, ಸಿಬಿಲ್ ಚೆನ್ನಾಗಿದ್ದರೆ 25,000ಕ್ಕೆಲ್ಲ ಗಾಡಿ ಸಿಗುತ್ತೆ.
25,000.
25,000ಕ್ಕೆ ಗಾಡಿ ಸಿಗುತ್ತೆ. ಸಿಬಿಲ್ ಹೆಚ್ಚು ಕಮ್ಮಿ ಇದ್ದರೆ ಸ್ವಲ್ಪ ಅವ್ರಿಗೆ ನಮ್ಮ ಕಡೆಯಿಂದ ಸ್ವಲ್ಪ ಹೆಲ್ಪ್ ಮಾಡಿ ಒಂದು 40ರಿಂದ 45,000. ಸರ್ ನೋಡಿ, ಡ್ರೈವರ್ ಕ್ಯಾಬಿನ್ ಎಷ್ಟು ಕಂಫರ್ಟ್ ಆಗಿದೆ ಅಂತ ತೋರಿಸ್ತೀನಿ, ಈ ಕಡೆ ಬನ್ನಿ. ಇಲ್ಲಿ ನೋಡಿ, ಲೆಗ್ ಸ್ಪೇಸ್ ಆರಾಮಾಗಿದೆ. ನಿಮ್ಗೆ ಯಾವುದೇ ರೀತಿ ಲೆಗ್ ಟಚ್ ಆಗೋದಿಲ್ಲ. ಬೆಳಗಿನ ಸಂಜೆ ತನಕ ನೀವು ಆರಾಮಾಗಿ ಗಾಡಿ ಓಡಿಸ್ಬೋದು. ನೋಡಿ, ಇದರಲ್ಲಿ ಇದು ಸ್ಟಾರ್ಟ್ ಅಂಡ್ ಸ್ಟಾಪ್ ಸ್ವಿಚ್ ಅಂತ ಹೇಳ್ತೀವಿ. ರೆಡ್ ಸ್ವಿಚ್ ಏನಿದೆ, ಇದನ್ನೇ ನೀವು ಒಂದು 10 ಸೆಕೆಂಡ್ಸ್ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಆಫ್ ಆಗುತ್ತೆ.
ಹಾಂ ಸರ್,
2 ಸೆಕೆಂಡ್ಸ್ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಆನ್ ಆಗುತ್ತೆ. ಒಂದೇ ಸ್ವಿಚ್ಚಲ್ಲಿ ಸ್ಟಾರ್ಟು ಮತ್ತು ಸ್ಟಾಪು. ಇದು ಮೊದಲನೇ ಬಾರಿಗೆ TVS ಗಾಡಿಯಲ್ಲಿ ಡ್ಯೂರಾಮ್ಯಾಕ್ಸ್ ಪ್ಲಸ್ಸಲ್ಲಿ ಬಂದಿರೋಂಥ ಒಂದು ಫೀಚರ್ ಇದು.
ಯಾರೆಲ್ಲ ಜೀವನದಲ್ಲಿ ಸೋತೋಗಿರ್ತೀರಾ, ಸಾಲಗಳು ಮಾಡ್ಕೊಂಡಿರ್ತೀರಾ, ತೀರ್ಸಕ್ಕಾಗದೆ ಒದ್ದಾಡ್ತಾ ಇರ್ತೀರಾ, ಸೊ ಒಂದ್ಸರಿ ನೀವು ಪ್ರಿಯ ಹರ್ಷಿತ್ ಮೋಟರ್ಸ್ಗೆ ಬನ್ನಿ, ಸೊಲ್ಯೂಷನ್ ಹೇಳ್ತಾರೆ ನಿಮಗೆ. ಏನು ಅಂದರೆ ಚೆಕ್ ಬೌನ್ಸ್ ಆದ್ರೂ ಕೂಡ ಗಾಡಿಗಳು ಕೊಡ್ತಾರೆ, ಸಿವಿಲ್ ಇಲ್ಲ ಅಂದ್ರೂ ಕೂಡ ಗಾಡಿಗಳು ಕೊಡ್ತಾರೆ. ಆದರೆ ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿರ್ಬೇಕು, ಒರಿಜಿನಲ್ ಡಾಕ್ಯುಮೆಂಟ್ಸ್ ಬೇಕು.
ಆ ಮೀಟರ್ ತುಂಬ ಯೂನಿಕ್ ಆಗಿದೆ. ನಿಮಗೆ ಎಲ್ಲ ರೀತಿ ಇದರಲ್ಲಿ ಟೆಕ್ನಿಕಲ್ ಆಗಿ ಡಿಸ್ಪ್ಲೇ ತೋರಿಸುತ್ತೆ. ನಿಮಗೆ ಇಂಜಿನ್ ಫಾಲ್ಟ್ ಆದರೆ, ಇನ್ನು ಆಯಿಲ್ ರಿಪ್ಲೇಸ್ಮೆಂಟ್ ಬೇಕಾದರೆ ಎಲ್ಲ ಇದರಲ್ಲೇ ತೋರಿಸುತ್ತೆ ಸರ್. ಇದು CNG tank sir. ಇದು 4.5 kg ಇಡಿಸುತ್ತೆ. ಸೈಡಲ್ಲಿ ಪೆಟ್ರೋಲ್ ಟ್ಯಾಂಕ್ ಇದಿರುತ್ತೆ, 2.5 ಲೀಟ್ರು ಪೆಟ್ರೋಲ್ ಇಡಿಸುತ್ತೆ ಸರ್. ಬರೀ ಚಾರ್ಸಿ ಬೇಕಾದ್ರೆ ಬರೀ ಚಾರ್ಸಿ ಕೊಡ್ತೀವಿ, ಇಲ್ಲ ಕಂಪ್ನಿ ಟಾಪ್ ಫಿಟ್ ಮಾಡ್ಕೊಡ್ತೀವಿ, ಅದಕ್ಕೇನು ಎಕ್ಸ್ಟ್ರಾ ಕಾಸ್ಟ್ ಏನು ತೊಗೊಳ್ಳಲ್ಲ. ಇಲ್ಲ ಬೇಡ ನಾವೇ ಫಿಟ್ ಮಾಡ್ಕೊಂಡಿದ್ರೆ ಬರೀ ಚಾರ್ಸಿ ಕೊಡ್ತೀವಿ. ಇಲ್ಲ ಎಕ್ಸ್ಟ್ರಾ ಪೇ ಮಾಡಿದ್ರೆ ಅದಕ್ಕೆ ಒಂದು ಅಮೌಂಟ್ ಇದೆ, ಅದು ಎಕ್ಸ್ಟ್ರಾ ಪೇ ಮಾಡಿದ್ರೆ ಡಬಲ್ ರೂಫ್ ಹಾಕ್ಬಿಟ್ಟು ಸೈಡ್ ಬೋರ್ಡ್ ಡಿಸೈನ್ ಹಾಕ್ಬಿಟ್ಟು ಆ ಥರನೂ ಮಾಡ್ಕೊಡ್ತೀವಿ. ಅದು ಕಸ್ಟಮರ್ಗೆ ಯಾವ ಥರ ಇಂಟ್ರೆಸ್ಟ್ ಇರುತ್ತೋ ಆ ಥರ ಮಾಡ್ಕೊಡ್ತೀವಿ ಸರ್. ಸರ್, ಸುಮಾರು ನಾವು 5 ವರ್ಷದಿಂದ ಈ ಬಿಸ್ನೆಸ್ಸಲ್ಲಿದ್ದೀವಿ. ಇದುವರೆಗೂ 120ಕ್ಕೂ ಹೆಚ್ಚು TVS ಗಾಡಿಗಳನ್ನ ನಾವು ಕೊಟ್ಟಿದ್ದೀವಿ ಸರ್. ಪ್ರಿಯ ಹರ್ಷಿತ ಮೋಟರ್ಸ್ ಕಡೆಯಿಂದ 120ಕ್ಕೂ ಹೆಚ್ಚು ಹ್ಯಾಪಿ ಕಸ್ಟಮರ್ಸು ನಮ್ಮ ಕಡೆಯಿಂದ ಇದ್ದಾರೆ.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿ ರವಿ ಕಿರಣ್, Auraa ಟಿವಿಗೆ ಸ್ವಾಗತ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ ಅಂತ ಹೇಳ್ತಾ, ಹಾಗಾದ್ರೆ ನಾವಿವತ್ತು ಲಗ್ಗೇರ್ಲಿದ್ದೀವಿ ಅಂದರೆ Rajkumar ಸಮಾಧಿ ಅಪೋಸಿಟ್ ಅಲ್ಲಿರುವಂತಹ ಪ್ರಿಯ ಹರ್ಷಿತ್ ಮೋಟರ್ಸ್ ಅಲ್ಲಿದ್ದೀವಿ. ಇವರು ನಿಮಗೆ ಧಮಾಕ ಆಫರ್ ಬಿಟ್ಟಿದ್ದಾರೆ, ನಮ್ಮ ಕನ್ನಡಿಗರ ಇದು ಶೋರೂಮ್ ಅಂತಲೇ ಹೇಳ್ಬೋದು. ಹಾಗಾದ್ರೆ ನಮ್ಮ ಜೊತೆ ಇವತ್ತು ಪ್ರಿಯ ಹರ್ಷಿತ್ ಮೋಟರ್ಸ್ ವತಿಯಿಂದ ಶ್ರೀನಿವಾಸ್ ಸರ್ ಇರ್ತಾರೆ, ಸಂಪೂರ್ಣ ಮಾಹಿತಿ ಹೇಳ್ತಾರೆ. ಅವ್ರು ನಮ್ಮ Auraa ಟಿವಿಗೆ ಬರಮಾಡ್ಕೊಂಡು ಬನ್ನಿ. ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಮೊದಲನೇದಾಗಿ ನಮ್ಮ Auraa ಟಿವಿಗೆ ಸ್ವಾಗತ ಸರ್. ಎಸ್ ಸರ್, ಇವಾಗ ನಾನು ಸುಮಾರು ವಿಷಯಗಳನ್ನು ಕೇಳ್ಪಟ್ಟಿದ್ದೀನಿ ಸರ್. ಪ್ರಿಯ ಹರ್ಷಿತ ಮೋಟರ್ಸಿಂದ ಸಿವಿಲ್ ಇಲ್ಲ ಅಂದ್ರೂ ಗಾಡಿಗಳು ಕೊಡ್ತೀರಾ, ಚೆಕ್ ಬೌನ್ಸ್ ಆದರೂ ಗಾಡಿ ಕೊಡ್ತೀರಾ. ಸೊ ಹೇಗೆ ಪಾಸಿಬಲ್? ಜೊತೆಗೆ ಎಷ್ಟು ವರ್ಷಗಳಿಂದ ಈ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಎಷ್ಟು ಗಾಡಿಗಳನ್ನು ಸೇಲ್ ಮಾಡಿದ್ದೀರಾ ಅಂತ?
ಸರ್, ಸುಮಾರು ನಾವು 5 ವರ್ಷದಿಂದ ಈ ಬಿಸ್ನೆಸ್ಸಲ್ಲಿದ್ದೀವಿ. ಇದುವರೆಗೂ 120ಕ್ಕೂ ಹೆಚ್ಚು TVS ಗಾಡಿಗಳನ್ನ ನಾವು ಕೊಟ್ಟಿದ್ದೀವಿ ಸರ್. ಪ್ರಿಯ ಹರ್ಷಿತ ಮೋಟರ್ಸ್ ಕಡೆಯಿಂದ 120ಕ್ಕೂ ಹೆಚ್ಚು ಹ್ಯಾಪಿ ಕಸ್ಟಮರ್ಸು ನಮ್ಮ ಕಡೆಯಿಂದ ಇದ್ದಾರೆ. ನೋಡಿ, ಯಾಕೆ ಸಿಬಿಲ್ ಇಲ್ದವ್ರಿಗೆಲ್ಲ ಗಾಡಿ ಕೊಡ್ತೀವಿ ಅನ್ನೋದು ಒಂದು ಪ್ರಶ್ನೆಗೆ, ಈಗ ಸಿಬಿಲ್ ಸಣ್ಣ ಪುಟ್ಟ ಕಾರಣಗಳಿಗೆಲ್ಲ ಸಿಬಿಲು ಡೌನ್ ಆಗಿರುತ್ತೆ.
ಈಗ ಕ್ರೆಡಿಟ್ ಯುಟಿಲೈಸೇಷನ್ ಅಂತ ಹೇಳಿದ್ವಿ, ಕ್ರೆಡಿಟ್ ಕಾರ್ಡ್ ಇರುತ್ತೆ ಒಂದು 50,000, ಅದಕ್ಕೇನು 30%ಗಿಂತ ಜಾಸ್ತಿ ಯೂಸ್ ಮಾಡ್ಕೋಬಾರ್ದು ಕ್ರೆಡಿಟ್ ಕಾರ್ಡ್ನ.
ಹ್ಞೂ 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 ಓಕೆ.
ಅದೆಲ್ಲ ಚಿಕ್ಕ ಚಿಕ್ಕ ವಿಷಯ ಗೊತ್ತಿರಲ್ಲ. ಈಗ ಮತ್ತೆ ಒಂದು 2 ಲಕ್ಷ ಲೋನ್ ತಗೊಂಡಿರ್ತೀರಿ, ಎಲ್ಲೋ ಒಬ್ಬ ಕಸ್ಟಮರು 2 ಲಕ್ಷನೂ ಪೇ ಮಾಡಿರ್ತಾರೆ, ಮಧ್ಯದಲ್ಲೆಲ್ಲ 1 or 2 days delay ಆಗಿಬಿಟ್ಟು ಅವ್ರಿಗೆ ಒಂದು 200-300 ರೂಪಾಯಿ ಇಲ್ಲ ಒಂದು 500 ರೂಪಾಯಿ ಪೆನಾಲ್ಟಿ ಬಿದ್ದಿರುತ್ತೆ.
ಹ್ಞೂ ಹ್ಞೂ ಹಾಂ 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 ಹ್ಞೂ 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 ಹೌದು ಹೌದು.
ಅದು ಅವರು ಟೆಕ್ನಿಕಲ್ ಟೀಮು ಇವ್ರಿಗೆ ಹೇಳಲ್ಲ, ಇವ್ರಿಗೂ ಮಾಹಿತಿ ಇರಲ್ಲ.
ಹ್ಞೂ ಹ್ಞೂ ಹೌದು.
2 ಲಕ್ಷ ತೀರಿಸಿದಂಥ ವ್ಯಕ್ತಿಗೆ 500 ರೂಪಾಯಿ ತೀರ್ಸೋದೇನು ದೊಡ್ಡ ವಿಷಯ ಅಲ್ಲ, ಬಟ್ ಇವ್ರಿಗೆ ಗೊತ್ತಿರಲ್ಲ ಮಾಹಿತಿ.
ಹಾಂ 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 ಹ್ಞೂ ಹ್ಞೂ
ಹಾಗೆ ನೋಡಿ, 2 ಲಕ್ಷ ತೀರಿಸಿ ಕೂಡ ಒಂದು 500 ರೂಪಾಯಿಗೋಸ್ಕರ ಸಿಬಿಲ್ ಡೌನ್ ಆಗುತ್ತೆ. ಈಗ ಸಣ್ಣ ಪುಟ್ಟ ವಿಷಯಗಳೆಲ್ಲ ಸಿಬಿಲ್ ಡೌನ್ ಆಗುತ್ತೆ, ಅವ್ರೇನೋ ಕ್ರಿಮಿನಲ್ಸ್ ಥರ ನೋಡೋಂಥ ಅವಶ್ಯಕತೆ ಇಲ್ಲ.
ಹಾಂ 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 ಹಾಂ
ಆ ಒಂದು ಕಾರಣದಿಂದ ಈ ನಮ್ಮ ಕನ್ನಡ ಚಾಲಕರು ಈ ಬೆಂಗಳೂರಲ್ಲಿ ಏನಿದ್ದಾರೆ, ಈ ಕನ್ನಡ ರಾಜ್ಯೋತ್ಸವ ವತಿಯಿಂದ ಈ ಒಂದು ಅಕೇಶನಲ್ಲಿ ಅವ್ರಿಗೆ ನಮ್ಮ ಕಡೆಯಿಂದ ಒಂದು ಖುಷಿಯಿಂದ ನಾವೊಂದು ಈ ಉಡುಗೊರೆಯನ್ನು ಕೊಡ್ತಾಯಿದ್ದೀವಿ.
ಹ್ಞೂ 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 Okay, super sir. ವೀಕ್ಷಕರೇ ನೋಡಿದ್ರಲ್ಲ, ನಿಮಗೆ ಅಂದರೆ ಯಾರೆಲ್ಲ ಜೀವನದಲ್ಲಿ ಸೋತೋಗಿರ್ತೀರಾ, ಸಾಲಗಳು ಮಾಡ್ಕೊಂಡಿರ್ತೀರಾ, ತೀರ್ಸೋಕ್ಕಾಗದೆ ಒದ್ದಾಡ್ತಾ ಇರ್ತೀರಾ, ಸೊ ಒಂದ್ಸರಿ ನೀವು ಪ್ರಿಯ ಹರ್ಷಿತ್ ಮೋಟರ್ಸ್ಗೆ ಬನ್ನಿ, ಸೊಲ್ಯೂಷನ್ ಹೇಳ್ತಾರೆ ನಿಮಗೆ. ಏನು ಅಂದರೆ ಇವಾಗ ನೋಡಿ, ನಿಮ್ಮ ಚೆಕ್ ಬೌನ್ಸ್ ಆದ್ರೂ ನಾನು ಹೇಳ್ತಿದ್ದೀನಿ, ಚೆಕ್ ಬೌನ್ಸ್ ಆದ್ರೂ ಕೂಡ ಗಾಡಿಗಳು ಕೊಡ್ತಾರೆ, ಸಿವಿಲ್ ಇಲ್ಲ ಅಂದ್ರೂ ಕೂಡ ಗಾಡಿಗಳು ಕೊಡ್ತಾರೆ. ಆದರೆ ಡಾಕ್ಯುಮೆಂಟ್ಸ್ ಕರೆಕ್ಟಾಗಿರ್ಬೇಕು, ಒರಿಜಿನಲ್ ಡಾಕ್ಯುಮೆಂಟ್ಸ್ ಬೇಕು ಅಲ್ವಾ ಸರ್?
ಹೌದು, ಆಧಾರು, ಪಾನು, DL badge ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಬ್ಯಾಡ್ಜ್ ಇಲ್ಲದೇ ಇದ್ದರೆ ಅದನ್ನು ಹಾಕ್ಸೋಂಥ ವ್ಯವಸ್ಥೆ ನಾವು ಮಾಡಿಕೊಡ್ತೀವಿ.
ಓಕೆ.
ಸಣ್ಣ ಪುಟ್ಟ ವಿಷಯಗಳಿಗೆ ನಾವು ನಮ್ಮ ಕಡೆಯಿಂದನೇ ಏನು ಸಹಾಯ ಆಗಬೇಕು ಅದು ನಾವು ಚಾಲಕರಿಗೆ ನಾವು ಮಾಡಿಕೊಡ್ತೀವಿ sir.
ಹ್ಞೂ ಹ್ಞೂ Okay, super sir. Sir, ಈಗ ಗಾಡಿ ಯಾವ್ಯಾವ ಗಾಡಿಗಳಿರುತ್ತೆ ಅಂತ ನಿಮ್ಮ ಹತ್ರ?
ಸರ್, ಡ್ಯೂರಾಮ್ಯಾಕ್ಸ್ ಪ್ಲಸ್ ಅಂತ ಒಂದು ಗಾಡಿ ಇದೆ, CNG ಮತ್ತು ಪೆಟ್ರೋಲ್ ಗಾಡಿ.
ಹ್ಞೂ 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 ಓಕೆ.
CNG main fuel ಆಗಿರುತ್ತೆ, ಪೆಟ್ರೋಲ್ ಆಲ್ಟರ್ನೇಟು. 2.5 ಲೀಟ್ರ್ ಪೆಟ್ರೋಲ್ ಇರುತ್ತೆ, 4.5 kg CNG ಇಡಿಸುತ್ತೆ sir.
ಹ್ಞೂ ಹ್ಞೂ Okay.
CNGನಲ್ಲಿ ನಿಮಗೆ 45ರಿಂದ 50 ಮೈಲೇಜ್ ಬರುತ್ತೆ, ಪೆಟ್ರೋಲಲ್ಲಿ 22-23 ಬರುತ್ತೆ ಸರ್.
ಹ್ಞೂ ಹ್ಞೂ ಓಕೆ ಸರ್, ಈಗ ಡಾಕ್ಯುಮೆಂಟ್ಸು ಯಾವೆಲ್ಲ ಬೇಕು ಅಂತ?
ಸರ್, ಈಗ ವಿತೌಟ್ ಸಿಬಿಲ್ ಅಲ್ವಾ ನಾವು ಮಾಡ್ಕೊಡೋದು, Aadhaar card, PAN card, DL, DLL badge, ಅವ್ರದ್ದು ಬಾಡಿಗೆ ಮನೆ ಇದ್ದರೆ ರೆಂಟಲ್ ಅಗ್ರಿಮೆಂಟು, ಸ್ವಂತ ಮನೆ ಇದ್ದರೆ ಬರೀ ಕರೆಂಟ್ ಬಿಲ್ ಸಾಕು, ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸು, ಬ್ಯಾಂಕ್ ಸ್ಟೇಟ್ಮೆಂಟ್ 1 ಮಂತದ್ದು, 4 ಚೆಕ್ಕು, 4 ಫೋಟೋ, ಇಷ್ಟು ಕೊಟ್ಟರೆ ಸಾಕು
ಹ್ಞೂ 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 ಓಕೆ ಸರ್. ಗಾಡಿಗಳನ್ನ ಯಾವ ರೀತಿ ಕೊಡ್ತೀರಾ ಅಂತ?
ಸರ್. ಬರೀ ಚಾರ್ಸಿ ಬೇಕಾದ್ರೆ ಬರೀ ಚಾರ್ಸಿ ಕೊಡ್ತೀವಿ, ಇಲ್ಲ ಕಂಪ್ನಿ ಟಾಪ್ ಫಿಟ್ ಮಾಡಿಕೊಡ್ತೀವಿ, ಅದಕ್ಕೇನು ಎಕ್ಸ್ಟ್ರಾ ಕಾಸ್ಟ್ ಏನು ತೊಗೊಳ್ಳಲ್ಲ.
ಹ್ಞೂ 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 ಹ್ಞೂ
ಇಲ್ಲ ಬೇಡ ನಾವೇ ಫಿಟ್ ಮಾಡ್ಕೊಂಡಿದ್ರೆ ಬರೀ ಚಾರ್ಸಿ ಕೊಡ್ತೀವಿ.
ಓಕೆ.
ಇಲ್ಲ ಎಕ್ಸ್ಟ್ರಾ ಪೇ ಮಾಡಿದ್ರೆ ಅದಕ್ಕೆ ಒಂದು ಅಮೌಂಟ್ ಇದೆ, ಅದು ಎಕ್ಸ್ಟ್ರಾ ಪೇ ಮಾಡಿದ್ರೆ ಡಬಲ್ ರೂಫ್ ಹಾಕ್ಬಿಟ್ಟು ಸೈಡ್ ಬೋರ್ಡ್ ಡಿಸೈನ್ ಹಾಕ್ಬಿಟ್ಟು ಆ ಥರನೂ ಮಾಡಿಕೊಡ್ತೀವಿ.
ಹ್ಞೂ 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 ಹ್ಞೂ
ಅದು ಕಸ್ಟಮರ್ಗೆ ಯಾವ ಥರ ಇಂಟ್ರೆಸ್ಟ್ ಇರುತ್ತೋ ಆ ಥರ ಮಾಡಿಕೊಡ್ತೀವಿ ಸರ್.
ಓಕೆ. ಹ್ಞೂ ಸರ್, ಗಾಡಿಗಳು ಯಾವ ರೀತಿ ಎಲ್ಲ ಕೊಡ್ತೀರಾ ಅಂತ?
ಸರ್, ಈಗ ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ನಾವು ಯಾವುದೇ ರೀತಿ ಚಾರ್ಸಿ ತಗೊಳ್ಳಿ, ಕಂಪ್ನಿ ರೂಫು ಫಿಟ್ ಮಾಡಿ ತಗೊಳ್ಳಿ, ಡಬಲ್ ರೂಫ್ ಫಿಟ್ ಮಾಡಿ ತಗೊಳ್ಳಿ, ಯಾವುದೇ ರೀತಿ ತಗೊಂಡ್ರು TVS branded ಮ್ಯಾಟನ್ನು ಫ್ರಂಟು ಮತ್ತು ರೇರು, ಮುಂದೆಗಡೆ ಹಿಂದೆಗಡೆ ಎರಡದನ್ನು ಕಂಪ್ನಿ TVS branded ಮ್ಯಾಟನ್ನು ಫ್ರೀಯಾಗಿ ಕೊಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಲೋಕಲ್ ಬ್ರ್ಯಾಂಡೆಡ್ ಅಲ್ಲ, ಕಂಪ್ನಿ ಬ್ರ್ಯಾಂಡೆಡ್ TVS branded mat ಏನಿದೆ ಅದನ್ನು ಉಚಿತವಾಗಿ ನಾವು ಕೊಡ್ತಾಯಿದ್ದೀವಿ ಸರ್.
ಓಹೋ, ಸೂಪರ್. ಹಾಂ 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 ಹ್ಞೂ ಹ್ಞೂ ಓಕೆ, ನೋಡಿ ವೀಕ್ಷಕರೇ, ಏನೋ ಆಟೋ ಟಾಪ್ ಆಗಿರ್ಬೋದು, ಮ್ಯಾಟ್ಗಳಾಗಿರ್ಬೋದು, ಸಂಪೂರ್ಣವಾಗಿ ಉಚಿತವಾಗಿ ಕೊಡ್ತಿದ್ದಾರೆ. ಸರ್, ಈಗ ಸಿವಿಲ್ ಇರುತ್ತೆ, ಈಗ ತುಂಬ ಏನಾರು ದುಡ್ಡು ಇರುತ್ತೆ ಅವ್ರ ಹತ್ರ, ಸಿಬಿಲ್ ಇರುತ್ತೆ. ಸೊ ಇಂಥಲ್ಲಿ ಬೇಕು ಅಂದರೆ ಅವರಿಗೆಲ್ಲ ಸ್ಟಾರ್ಟಿಂಗ್ ಡೌನ್ ಪೇಮೆಂಟ್ ಎಷ್ಟು ಕಟ್ಟಬೇಕಾಗುತ್ತೆ ಅಂತ?
ಸರ್, ಸಿಬಿಲ್ ಚೆನ್ನಾಗಿದ್ದರೆ 25,000ಕ್ಕೆಲ್ಲ ಗಾಡಿ ಸಿಗುತ್ತೆ.
25,000.
25,000ಕ್ಕೆ ಗಾಡಿ ಸಿಗುತ್ತೆ.
ಸೂಪರ್. ಹಾಂ ಹಾಂ
ಸಿಬಿಲ್ ಹೆಚ್ಚು ಕಮ್ಮಿ ಇದ್ದರೆ ಸ್ವಲ್ಪ ಅವ್ರಿಗೆ ನಮ್ಮ ಕಡೆಯಿಂದ ಸ್ವಲ್ಪ ಹೆಲ್ಪ್ ಮಾಡಿ ಒಂದು 40ರಿಂದ 45,000.
ಹ್ಞೂ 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 ಓಕೆ ವೀಕ್ಷಕರೇ ನೋಡಿ, ಸಿಬಿಲ್ ಚೆನ್ನಾಗಿತ್ತು ಅಂದರೆ ನಿಮ್ಮದು 25,000 ತೊಗೊಂಡು ಬನ್ನಿ, ನಿಮಗೆ ಆಟೋ ಹೊಸ ಆಟೋನೇ ವಿತಿನ್ 1 ಅವರಲ್ಲಿ ಕೊಡ್ತಾರೆ. ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡಿ ನೀವು 25,000 ಅಂದರೆ ಸಿಬಿಲ್ ಚೆನ್ನಾಗಿದ್ರೆ 25,000 ತೊಗೊಂಡು ಬಂದರೆ, ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿ ತೊಗೊಂಡು ಬಂದರೆ 1 ಅವರಲ್ಲಿ ನಿಮಗೆ ಗಾಡಿ ಕೊಡ್ತಾರೆ. ಸಿಬಿಲ್ ಚೆನ್ನಾಗಿಲ್ವಾ, ಎಲ್ಲ ಬೋನ್ಸ್ ಆಗಿ ಚೆಕ್ ಎಲ್ಲ ಬೋನ್ಸ್ ಆಗಿದ್ರೆ ಕೂಡ ನಿಮ್ಗೆ ಕೂಡ ನೀವು ಡಾಕ್ಯುಮೆಂಟ್ಸ್ ಎಲ್ಲ ತೊಗೊಂಡು ಬನ್ನಿ, 1 ಅವರಲ್ಲಿ ಗಾಡಿ ಕೊಡ್ತಾರೆ. Don't worry ಅಲ್ಲ ಸರ್? ಸಿವಿಲ್ ಇರಲಿ ಸಿವಿಲ್ ಇಲ್ಲದೇ ಇರಲಿ, ಸಿವಿಲ್ ಇಲ್ಲದೆ ಇರೋರಿಗೆ 40,000ರಿಂದ 45,000 ಆಗುತ್ತೆ.
ಹೌದು, ಖಂಡಿತ
ಸಿವಿಲ್ ಇದ್ದವ್ರಿಗೆ ಕೇವಲ 25,000 ತೊಗೊಂಡು ಬನ್ನಿ, ಗಾಡಿ ತೊಗೊಂಡು ಹೋಗ್ಬೋದು. ಸಿವಿಲ್ ಇಲ್ಲ ಅಂದ್ರೂ ಕೂಡ ನೀವು ಸ್ವಲ್ಪ ಪೇ ಮಾಡಬೇಕಾಗುತ್ತೆ, ಅಂದರೆ 45,000 ಪೇ ಮಾಡಬೇಕಾಗುತ್ತೆ. ಗಾಡಿ 1 ಅವರಲ್ಲಿ ನಿಮಗೆ ಗಾಡಿಗಳನ್ನ ಕೊಡ್ತಾರೆ. Yes sir.
Sir. ಇಲ್ಲ, 45,000 ಇಲ್ಲ ನಮ್ಮ ಹತ್ರ.
ಹ್ಞೂ
ಅದಕ್ಕಿಂತ ಸ್ವಲ್ಪ ಕಡಿಮೆ ಇದೆ.
ಹ್ಞೂ ಹ್ಞೂ
ನಮ್ಮ ಕರೆ ಮಾಡಿ ಅದಕ್ಕೇನು ವ್ಯವಸ್ಥೆ ಮಾಡಬೇಕು ನಾವು ಮಾಡಿಬಿಟ್ಟು ಖಂಡಿತ ಅವ್ರಿಗೆ ನಾವು ಗಾಡಿ ಕೊಡ್ತೀವಿ.
ಹ್ಞೂ ಹ್ಞೂ ಓಕೆ ವೀಕ್ಷಕರೇ, ಇನ್ನು ನಿಮಗೆ ಹೆಚ್ಚಿನ ಮಾಹಿತಿ ಬೇಕಂದ್ರೆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ಪ್ರತಿಯೊಂದು ಡೀಟೇಲ್ಸ್ ಹೇಳ್ತಾರೆ. ಒಂದ್ಸರಿ ನೀವು ಏನೋ ಈ ಶೋರೂಮ್ಗೆ ವಿಸಿಟ್ ಮಾಡೋರು ಕೂಡ ಡೀಟೇಲ್ಸ್ ಹೇಳ್ತಾರೆ. ಇದು ನಾವು ಆಫೀಸಲ್ಲಿ ಇದ್ದೀವಿ, ಗೋಡೌನ್ ಕೂಡ ಹಿಂದೆ ಇದೆ ಅವ್ರದ್ದು. ಸರ್, ಈಗ ಎಲ್ಲ ಮಾಹಿತಿ ಹೇಳಿದ್ರಿ, ಗಾಡಿ ಯಾವ ರೀತಿ ಇದೆ ಪ್ರಾಕ್ಟಿಕಲ್ ನೋಡೋಣ ಸರ್, ಹೋಗೋಣ.
ಖಂಡಿತ ಖಂಡಿತ ತಿಳಿಸ್ಕೊಡ್ತೀನಿ ಬನ್ನಿ ಸರ್. ನೋಡಿ, ಡ್ರೈವರ್ ಕ್ಯಾಬಿನ್ ಎಷ್ಟು ಕಂಫರ್ಟ್ ಆಗಿದೆ ಅಂತ ತೋರಿಸ್ತೀನಿ, ಈ ಕಡೆ ಬನ್ನಿ.
ಹಾಂ ಹಾಂ
ಇಲ್ಲಿ ನೋಡಿ, ಲೆಗ್ ಸ್ಪೇಸ್ ಆರಾಮಾಗಿದೆ. ನಿಮ್ಗೆ ಯಾವುದೇ ರೀತಿ ಲೆಗ್ ಟಚ್ ಆಗೋದಿಲ್ಲ.
ಹ್ಞೂ ಹ್ಞೂ ಹೌದು.
ಬೆಳಗಿನ ಸಂಜೆ ತನಕ ನೀವು ಆರಾಮಾಗಿ ಗಾಡಿ ಓಡಿಸ್ಬೋದು.
ಓಕೆ.
ನೋಡಿ, ಇದರಲ್ಲಿ ಇದು ಸ್ಟಾರ್ಟ್ ಅಂಡ್ ಸ್ಟಾಪ್ ಸ್ವಿಚ್ ಅಂತ ಹೇಳ್ತೀವಿ.
ಹಾಂ ಸರ್.
ರೆಡ್ ಸ್ವಿಚ್ ಏನಿದೆ ಇದನ್ನೇ ನೀವು ಒಂದು 10 ಸೆಕೆಂಡ್ಸ್ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಆಫ್ ಆಗುತ್ತೆ.
ಹಾಂ ಸರ್.
2 ಸೆಕೆಂಡ್ಸ್ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಆನ್ ಆಗುತ್ತೆ.
ಹಾಂ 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 ಓಕೆ ಓಕೆ.
ಒಂದೇ ಸ್ವಿಚ್ಚಲ್ಲಿ ಸ್ಟಾರ್ಟು ಮತ್ತು ಸ್ಟಾಪು. ಇದು ಮೊದಲನೇ ಬಾರಿಗೆ TVS ಗಾಡಿಯಲ್ಲಿ ಡ್ಯೂರಾಮ್ಯಾಕ್ಸ್ ಪ್ಲಸ್ಸಲ್ಲಿ ಬಂದಿರೋಂಥ ಒಂದು ಫೀಚರ್ ಇದು.
ಹಾಂ ಹಾಂ Okay, super sir. ಜೊತೆಗೆ ಮೀಟ್ರು ಕೂಡ ತುಂಬ ಯೂನಿಕ್ ಆಗಿದೆ ಸರ್, ಚೆನ್ನಾಗಿದೆ.
ಆ ಮೀಟರ್ ತುಂಬ ಯೂನಿಕ್ ಆಗಿದೆ. ನಿಮಗೆ ಎಲ್ಲ ರೀತಿ ಇದರಲ್ಲಿ ಟೆಕ್ನಿಕಲ್ಲಾಗಿ ಡಿಸ್ಪ್ಲೇ ತೋರಿಸುತ್ತೆ.
ಹಾಂ ಹಾಂ
ನಿಮಗೆ ಇಂಜಿನ್ ಫಾಲ್ಟ್ ಆದರೆ, ಇನ್ನು ಆಯಿಲು ರಿಪ್ಲೇಸ್ಮೆಂಟ್ ಬೇಕಾದರೆ ಎಲ್ಲ ಇದರಲ್ಲೇ ತೋರಿಸುತ್ತೆ sir.
ಹ್ಞೂ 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 Okay, super sir. Yes sir, ಇದು ಸ್ಪೇಸು ಕೂಡ ಇದೆ, ತುಂಬ ಚೆನ್ನಾಗಿದೆ. ಕೆಳಗಡೆ CNGದು ಹಾಕಿದ್ದೀರಾ ಸರ್?
ಇದು CNG tank sir. ಇದು 4.5 kg ಇಡಿಸುತ್ತೆ.
ಹ್ಞೂ ಹ್ಞೂ
ಸೈಡಲ್ಲಿ ಪೆಟ್ರೋಲ್ ಟ್ಯಾಂಕ್ ಇದಿರುತ್ತೆ. 2.5 ಲೀಟ್ರು ಪೆಟ್ರೋಲ್ ಇಡಿಸುತ್ತೆ ಸರ್.
ಇಲ್ಲಿ ಪೆಟ್ರೋಲ್ ಇದೆ. Okay, super sir. ಜೊತೆಗೆ ನೋಡಿ.
ಸೊ ಗಾಡಿ ಲೆಂತ್ ಆಗ್ಬೋದು, ವಿಡ್ತ್ ಆಗ್ಬೋದು.
ಹ್ಞೂ ಹ್ಞೂ
ಇದು ಬೇರೆ ಗಾಡಿಗಳಿಗಿಂತ ಸ್ವಲ್ಪ ವಿಡ್ತು ಲೆಂತ್ ಜಾಸ್ತಿ ಇದೆ. ಇದರಿಂದ ಏನಾಗುತ್ತೆ ಅಂದರೆ ಕಸ್ಟಮರ್ಗೂ ಮತ್ತು ಡ್ರೈವರ್ ಇಬ್ಬರಿಗೂ ಸ್ಪೇಸು, ಲೆಗ್ ಸ್ಪೇಸ್ ಆರಾಮಿದೆ.
ಹಾಂ ಹಾಂ ಓಕೆ ಓಕೆ.
ನೋಡಿ, ನಿಮ್ಗೆ ತುಂಬ ಸ್ಪೇಸ್ ಸಿಗುತ್ತೆ ಇಲ್ಲಿ.
ಹಾಂ ಹಾಂ ಹಾಂ
ಲಗೇಜೆಲ್ಲ ಇಟ್ಕೊಂಡು ಸಹ ಆರಾಮಾಗಿ ಕುತ್ಕೋಬೋದು.
ಆರಾಮಾಗಿ ಕೂತ್ಕೋಬೋದು. ಓ yes sir, super sir. Yes sir, ಈಗ ಬೇರೆ ಆಟೋ ಹೋಲಿಸಿದ್ರೆ ಈ ಆಟೋದಲ್ಲಿ ಏನು ಸ್ಪೆಷಲ್ ಇದೆ ಅಂತ?
ಸೊ ನೋಡಿ, ನಾನು ಆಗಲೇ ತಿಳಿಸಿದಂತೆ ನಿಮಗೆ ಇದು ರೇಡಿಯೇಟರ್ ಸರ್, ಇದು ಕೂಲೆಂಟ್ ಆಯಿಲು.
ಹ್ಞೂ ಹ್ಞೂ ಹಾಂ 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 ಹಾಂ
ಇದು ಮೊದಲನೇ ಬಾರಿಗೆ ಆಟೋ ಫೀಲ್ಡಲ್ಲಿ ರೇಡಿಯೇಟರ್ ಇರೋಂಥ ಆಟೋ.
ಹಾಂ ಓಕೆ
ಇದು ಕಾರ್ ಲೈಕ್ ಆಟೋ ಅಂತ, ಕಾರ್ ಥರ ಆಟೋ ಅಂತ ಹೇಳ್ತೀವಿ ನಾವು.
ಓಕೆ, ಕಾರ್ ಥರ ಇರೋ ಆಟೋ ಇದು.
ಯಾಕಂದರೆ ನಾವು ರೇಡಿಯೇಟರ್ನ ಕಾರಲ್ಲಿ ಅಷ್ಟೇ ನೋಡ್ತೀವಿ, ಆಟೋದಲ್ಲಿ ಮೊದಲನೇ ಬಾರಿಗೆ ಇದು ಇಂಟ್ರೊಡಕ್ಷನ್ ಮಾಡಿರೋದು.
ಹೌದು ಹೌದು ಹೌದು. ಓಕೆ.
ಇದು ಇಂಜಿನ್ ಹೀಟ್ ಆದರೆ 4 ಸ್ಟ್ರೋಕ್ ಇಂಜಿನ್ ಇದು.
ಹಾಂ ಹಾಂ
ಇದು ಇಂಜಿನ್ ಹೀಟ್ ಆದಾಗ ಸೆನ್ಸಾರ್ ಇರುತ್ತೆ ಸರ್.
ಹಾಂ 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 ಸರ್.
ಸೆನ್ಸಾರಲ್ಲಿ ಅಲರ್ಟ್ ಆಗಿಬಿಟ್ಟು ರೇಡಿಯೇಟರ್ ಆನ್ ಆಗುತ್ತೆ.
ಹ್ಞೂ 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 ಹ್ಞೂ
ಇದು ಕೂಲೆಂಟ್ ಆಯಿಲ್ ಏನಿದೆ, ಕೂಲೆಂಟ್ ಆಯಿಲ್ ಇಂಜಿನಲ್ಲಿ ಸರ್ಕ್ಯುಲೇಟ್ ಆಗಿಬಿಟ್ಟು ಇಂಜಿನ್ನ ಕೂಲ್ ಮಾಡುತ್ತೆ.
ಹ್ಞೂ ಹ್ಞೂ ಓಕೆ
ಇದೇನು ಬೆಳಗ್ಗೆ ಸಂಜೆ ತನಕ ಆರಾಮಾಗಿ ಆಟೋ ಓಡಿಸ್ಬೋದು, ಏನು ತೊಂದರೆ ಇಲ್ಲ,
ಓಕೆ. ಈಗ ಹಿಂದ್ಗಡೆ ಬಾಟ್ಲಿ ಇರೋ ಅವಶ್ಯಕತೆ ಇಲ್ಲ ಸರ್.
ಏನು ಅವಶ್ಯಕತೆ ಇಲ್ಲ ಸರ್.
Okay, super.
Sir ನೋಡಿ, ಇದರಲ್ಲಿ LED bulb ಬರುತ್ತೆ ಸರ್.
ಹಾಂ ಹಾಂ ಹಾಂ
ನಾರ್ಮಲ್ ಹ್ಯಾಲಜನ್ ಬಲ್ಬ್ ಅಲ್ಲ, LED bulb ಬರುತ್ತೆ. ಇದರಿಂದ ಏನಾಗಿದೆ, ಬ್ಯಾಟ್ರಿ ಡ್ಯೂರಬಿಲಿಟಿ ಜಾಸ್ತಿ ಬರುತ್ತೆ, ಬ್ಯಾಟ್ರಿ ಬಳಕೆ ತುಂಬ ದಿನ ಬರುತ್ತೆ.
ಹಾಂ ಹಾಂ okay okay.
ಹಾಂ
Yes sir. Sir, service ವಿಚಾರಕ್ಕೆ ಬಂದಾಗ ಯಾವ ರೀತಿ ಇರುತ್ತೆ ಸರ್?
ಸೊ ಸರ್ವಿಸು 3 ಸರ್ವಿಸ್ ಕಂಪ್ಲೀಟ್ free ಇರುತ್ತೆ.
ಹಾಂ ಸರ್.
ಮೊದಲನೇ ಸರ್ವಿಸು 1000ಕ್ಕೆ, ಎರಡನೇ ಸರ್ವಿಸ್ 10,000, ಮೂರನೇ ಸರ್ವಿಸು 20,000ಕ್ಕೆ ಇರುತ್ತೆ ಸರ್.
ಹಾಂ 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 ಹಾಂ
ಅಂದರೆ 20 ಸರ್ವಿಸು 20 ಕಿಲೋಮೀಟ್ರ್ವರೆಗೂ ಕಂಪ್ಲೀಟ್ ಫ್ರೀ ಸರ್ವಿಸ್ ಸಿಗುತ್ತೆ ಸರ್.
Okay, super. ನೋಡಿ ವೀಕ್ಷಕರೇ, ಇದೊಂದು ಧಮಾಕ. ಪ್ರಿಯ ಹರ್ಷಿತಾ ಮೋಟರ್ಸ್ ಅವರು ನಿಮಗೆ ಒಂದು ಒಳ್ಳೆ ಗಾಡಿ ಕೊಡ್ತಾ ಇದ್ದಾರೆ ನೋಡಿ. ಜೊತೆಗೆ ಇವರ ಕೊಟ್ಟಿರೋ ಆಫರು ನಮ್ಮ ಬೆಂಗಳೂರಲ್ಲಿ ಇಲ್ಲ ಗುರು ನಿಜವಾಗ್ಲೂ. ಯಾಕೆಂದರೆ ನಿಮಗೆ ಸಿವಿಲ್ ಇರಲಿ ಇರಲೇ ಇರಲಿ, ಚೆಕ್ ಬೌನ್ಸ್ ಆಗಿರಲಿ, ನಿಮ್ಗೆ ಏನೇ ಇದ್ರೂ ಕೂಡ ಪ್ರಿಯ ಹರ್ಷಿತಾ ಮೋಟರ್ಸಲ್ಲಿ ನಿಮಗೆ ಗಾಡಿಗಳನ್ನು ಕೊಡ್ತಾರೆ.
ಸರ್ ನೋಡಿ, ತುಂಬ ಜನ ಕಲೆಕ್ಷನ್ ಗಾಡಿ ಓಡಿಸ್ತಾ ಇರ್ತಾರೆ. ದಿನಕ್ಕೆ 300ರಿಂದ 350 ರೂಪಾಯಿ ಕಲೆಕ್ಷನ್ ಕೊಡಬೇಕಾಗುತ್ತೆ. ಅದೇ ತಿಂಗಳಿಗೆ 9,000 ಚಿಲ್ಲರೆ ಆಯಿತು. ಅದನ್ನು EMI ಆಗಿ ಕಟ್ಕೊಂಡು ಹೋದರೆ 3 ವರ್ಷಕ್ಕೆ ಗಾಡಿ ನಿಮ್ಮ ಸ್ವಂತ ಆಗುತ್ತೆ ಸರ್, ಗಾಡಿ ಸ್ವಂತ ಆಗುತ್ತೆ.
ಗಾಡಿ ಸ್ವಂತ.